ಇವತ್ತು ಬೆಳಿಗ್ಗೆ ಸುಮಾರು 7:30 ಸಮಯದಲ್ಲಿ Kalkere Manjan ಅನ್ನೋ ಒಬ್ಬ ಆರೋಪಿನ ಜಯನಗರ ಪೊಲೀಸ್ PSI ಆಗಿರ್ತಕ್ಕಂಥ ನವೀನ್ರವರು ಮತ್ತು ಅವರ ತಂಡ ಬಂಧಿಸಿರ್ತಾರೆ. ಈತನ ವಿರುದ್ಧ ಸುಮಾರು 72 ಪ್ರಕರಣಗಳಿದ್ದಾವೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಹಲವಾರು ಪ್ರಕರಣಗಳಿದ್ದಾವೆ. HBTs, rioting cases, cheating cases, ಆಮೇಲೆ ಅಟೆಂಪ್ಟ್ ಟು ಮರ್ಡರು, ಸಾಕಷ್ಟು ಪ್ರಕರಣಗಳಿದ್ದಾವೆ. ಇಂಡಿವಿಜುವಲ್ ಆಗಿ ಹೋಗೋದು, ಮನೆಗಳ ಕಳ್ತನ ಮಾಡೋದು, ಯಾರು ಅಪೋಸ್ ಮಾಡ್ತು ಅಂತಂದರೆ ಅವ್ರಿಗೆ ಹಲ್ಲೆ ಮಾಡೋದು, ಈ ರೀತಿ ಪ್ರವೃತ್ತಿನ <clears throat> ಹೊಂದಿರ್ತಾನೆ. ಸೊ ಇವತ್ತಿನ ಬೆಳಗ್ಗೆ ಅರೆಸ್ಟ್ ಮಾಡಲಿಕ್ಕೆ ಹೋದಾಗ ನಮ್ಮ ಸಿಬ್ಬಂದಿ ಮೇಲೂ ಕೂಡ ಅಟ್ಯಾಕ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆನಂತರ ನಮ್ಮ PSI ಅವರು ವಾರ್ನ್ ಮಾಡಿ ಏರ್ ಫೈರ್ ಮಾಡಿದ್ರು ಕೂಡ ಕೇಳದೇ ಇದ್ದ ಪಕ್ಷದಲ್ಲಿ, ಸೊ ಆತನ ಸೆಕ್ಯೂರ್ ಮಾಡ್ಕೋಬೇಕು ಮತ್ತು ನಮ್ಮ ಸ್ಟಾಫ್ಗೂ ಯಾವುದೇ ರೀತಿ ತೊಂದರೆ ಆಗದಂಗೆ ನೋಡ್ಕೊಳ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆತನ ಕಾಲಿಗೆ ಒಂದು ಸುತ್ತು ಗುಂಡನ್ನು ಹಾರಿಸಿ ಆತನ ಬಂಧಿಸಲಾಗಿದೆ. ಸೊ ನೆಕ್ಸ್ಟ್ ಲೀಗಲ್ ಪ್ರೊಸೀಜರ್ಸ್ ಏನಿದೆ ಅದನ್ನು ಕೂಡ ಮಾಡ್ತಾಯಿದ್ದೀವಿ. ಬೇರೆ ಜಿಲ್ಲೆಗಳಲ್ಲೂ ಕೂಡ ಆತನ ಮೇಲೆ ಸಾಕಷ್ಟು ಪ್ರಕರಣಗಳಿದ್ದಾವೆ. ಆ್ಯಸ್ ಆಫ್ ನಾವು ಇಂಡಿವಿಜುವಲಿ ಆಪ್ರೇಟ್ ಮಾಡ್ತಾನೆ ಅಂತಂದು ತಿಳಿದು ಬಂದಿದೆ. ತನಿಖೆ ಮಾಡ್ತಾಯಿದ್ದೀವಿ ಮತ್ತು ಮತ್ತಷ್ಟು ಮಾಹಿತಿ ಬಂದಾಗ ನಾನು ತಮಗೆ ತಿಳಿಸ್ತೀನಿ. ನಮ್ಮ ವಿನೋಬ ನಗರ ಮತ್ತು ಜಯನಗರ ಎರಡೂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಏಪ್ರಿಲ್ ತಿಂಗಳಲ್ಲಿ ಎರಡು ಪ್ರಕರಣಗಳಾಗಿದ್ವು. ಅದರ ಸಂಬಂಧಪಟ್ಟಂತೆ ಈತನ ನಾವು ಪತ್ತೆ ಹಚ್ಚಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾಯಿದ್ವಿ. ಇವತ್ತು ಮಾಹಿತಿ ಆಧಾರದ ಮೇಲೆ ನಮ್ಮ ಟೀಮ್ ಹೋಗಿದ್ರು.